ಹೆಸರು ಅದನ್ನು.
ಯಜಮಾನ್ ನಮಸ್ಕಾರ ರೀ.
ಹ್ಞೂ, ನಮಸ್ಕಾರ ಹೇಳ್ರಿ.
ನಿಮ್ಮ ಹೆಸರು ಯಜಮಾನ್ರೆ?
ನಮ್ಮದು ಹೆಸರು ಗಂಗಪ್ಪ ಭೀಮಪ್ಪ ಕರ್ಜಿಗಿ.
ಹಾಂ ರೀ.
ನಮ್ಮದು ನೇಟಿವ್ ಪ್ಲೇಸ್ ಹೊಸರಿತ್ತಿ ರೀ.
ನಿಮ್ಮ ಊರು ಹೊಸರಿತ್ತಿ?
ಹೊಸರಿತ್ತಿ ರೀ.
ಹಾಂ ರೀ. ತಾಲೂಕು ರೀ?
ತಾಲೂಕು ಹಾವೇರಿ ತಾಲೂಕು ರೀ.
ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ.
ಹ್ಞೂ ರೀ.
ಹಾಂ.
ಇದು ನಮ್ಮ ಪಿತ್ರಾರ್ಜಿತ ಆಸ್ತಿ ಹತ್ತು ಎಕರೆ ನಮ್ಮ ತಂದೆಯವರು.
ಹಾಂ ರೀ. ಹಾಂ ರೀ.
ಇದ್ರೊಳಗೆ ನಾನು ನೌಕರಿ ಮಾಡ್ತಿದ್ದೆ, ರಿಟೈರ್ಡ್ ಆಯ್ತು.
ಹಾಂ ರೀ.
ರಿಟೈರ್ಡ್ ಆದಮೇಲೆ ಮತ್ತು ಇಲ್ಲಿ ಬಂದು ಒಂದು ಸ್ವಲ್ಪ ಇದನ್ನು ಬೇಸಾಯ ಮಾಡಿದೆ, ಅದು ನನಗೆ ಸರಿ ಬರಲಿಲ್ಲ.
ಹಾಂ ರೀ.
ಆಮೇಲೆ ಮತ್ತೆ ಇದನ್ನು ಹಚ್ಚಿರಿ, ಅಡಿಕೆ, ಮಾವು, ಚಿಕ್ಕು ಇಂಥವೆಲ್ಲ ಹಚ್ಚಿರಿ ಅಂತ ಹೇಳಿದರು, ಸಲಹೆ ಕೊಟ್ಟರು.
ಹಾಂ ರೀ.
ಆ ಪ್ರಕಾರ ನಾವು ಇದನ್ನು ನಾಲ್ಕು ಐದನೇ ವರ್ಷ ಈಗ ಹಚ್ಚಿದ್ದು.
ಹಾಂ ಹಾಂ ರೀ.
ಅಡಿಕೆನ ಇಲ್ಲಿ ಇದ್ರಾಗ ಹಾನಗಲ್ ತಾಲೂಕಿನಿಂದ ತಿಳುವಳಿ ಕಡೆಯಿಂದ ತೊಗೊಂಬಂದ್ರಿ ಇದನ್ನು.
ಹಾಂ ರೀ.
ತೊಗೊಂಬಂದು ಸ್ವಲ್ಪ ಹಚ್ಚಿ ಆಮೇಲೆ ಅದಕ್ಕೆ ಗೊಬ್ಬರ ಏನು ಕೊಡಬೇಕು ಏನಂತ ಗೊತ್ತಾಗಲಿಲ್ಲ.
ಹಾಂ ರೀ.
ಇಲ್ಲ, ಆಮೇಲೆ ಒಬ್ಬರು ಹೇಳಿದರು, ಇದಕ್ಕೆ ಜೀವಾಮೃತ ಮಾಡಿ ಕೊಡೋದು ಭಾಳ ಚಲೋ ರೀ ಅಂತ ಹೇಳಿದ್ರು.
ಹಾಂ ರೀ.
ಆ ಪ್ರಕಾರ ಒಂದು ಎರಡು ಇದನ್ನು ಒಂದು ಎರಡು ಆಕಳನ ತೊಗೊಂಡೆ ರೀ.
ಯಾವ ಎರಡು ಜವಾರಿ ಹಾಕೋದು ನೋಡಿದ್ವಿ.
ಜವಾರಿ ಆಕಳ, ಜವಾರಿ.
ಇದು ಎಷ್ಟನೇ ಇಸ್ವಿಲಿ ಹಚ್ಚಿದ್ರಿ ನೀವು?
ಇದು ಇಪ್ಪತ್ತನೇ ಇಸ್ವಿ ರೀ, ಜುಲೈ ಜುಲೈದಾಗ ರೀ.
ಎರಡು ಸಾವಿರದ ಇಪ್ಪತ್ತನೇ ಜುಲೈ ಎರಡು ಸಾವಿರದ ಇಪ್ಪತ್ತಕ್ಕೆ ಹಚ್ಚಿದ್ರಿ.
ಹ್ಞೂ, ಇಪ್ಪತ್ತು ರೀ.
ಹಾಂ
ಆಮೇಲೆ ಒಂದು ಎರಡು ಆಕಳ ತೊಗೊಂಡು ಅದ್ರಾಗ ಇದು ಹಾಕು ಸಗಣಿ ಒಂದು ಎರಡು ಡ್ರಮ್ ಮಾಡಿರಿ, ಒಂದು ಆರು ಏಳು ಡ್ರಮ್ಮು ಡ್ರಮ್ ಮಾಡಿ ಅದಕ್ಕೆ ಹತ್ತು ಲೀಟ್ರ್ ಗೋಮೂತ್ರ, ಆಮೇಲೆ ಒಂದು ಹತ್ತು ಕೆ ಜಿ ಸಗಣಿ, ಆಮೇಲೆ ಬೆಲ್ಲ, ಸಾವಯವ ಬೆಲ್ಲ, ಸಾವಯವ ಬೆಲ್ಲ ಹತ್ತು ಎರಡು ಕೆ ಜಿ ರೀ.
ಹಾಂ ರೀ. ಹಾಂ ಹಾಂ ರೀ. ಹ್ಞೂ ರೀ. ಸಗಣಿ. ಹಾಂ ರೀ. ಹಾಂ ಹಾಂ ರೀ. ಎಷ್ಟು ಕೆ ಜಿ ಸಾವಯವ ಬೆಲ್ಲ ಎಷ್ಟು ಕೆ ಜಿ ರೀ? ಎರಡು ಕೆ ಜಿ. ಹಾಂ ಹಾಂ ರೀ.
ಆ ಡ್ರಮ್ಮಿಗೆ ಹಾಕಿ ಆಮೇಲೆ ಹಿಟ್ಟು ಹಾಕ್ತಿದ್ದೆ, ದ್ವಿದಳ ಧಾನ್ಯ ಹಿಟ್ಟು.
ಹಾಂ, ದ್ವಿದಳ ಧಾನ್ಯ. ಹಾಂ
ಹಿಟ್ಟು ಹಾಕಿ ಸ್ವಲ್ಪ ಅಲ್ಲಿಂದ ಮಣ್ಣು ಹಾಕೋದು, ಮಣ್ಣು ಹಾಕಿ ಅದು ತಿರುಗ್ತಿದ್ರಿ.
ಹಾಂ ರೀ. ಹಾಂ ರೀ.
ಒಂದು ಆರು ಏಳು ಡ್ರಮ್ಗೆ ಹಾಕ್ತಿದ್ದೆ ನಾನು ಅವನ್ನ.
ಹಾಂ.
ಹಾಕಿ ತಿರುವಿ ಅದ್ರದ್ದು ಇದು ಬಂದ ಕೂಡಲೇ ಸು ಸುವಾಸನೆ ಬರೋದು ಅದು.
ಹ್ಞೂ. ಅಂದ್ರೆ ನೀವು ಒಂದು ಡ್ರಮ್ಮಿಗೆ ಹತ್ತು ಕೆ ಜಿ ಸಗಣಿ, ಹತ್ತು ಕೆ ಜಿ ಗೋಮೂತ್ರ, ಎರಡು ಕೆ ಜಿ ಸಾವಯವ ಬೆಲ್ಲ, ಎರಡು ಕೆ ಜಿ ದ್ವಿದಳ ಧಾನ್ಯದ ಹಿಟ್ಟು.
ಹಾಂ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ. ಇದು ಹಿಟ್ಟು ಇದು ಒಂದು ಡ್ರಮ್ಮಿಗೆ, ಹ್ಞೂ ಹೌದು, ಆರು ಡ್ರಮ್ ಮಾಡ್ತಿದ್ದೆ.
ಒಂದೊಂದು ಡ್ರಮ್ಮಿಗೆ ಆ ಟೈಪ್ ಓಸು ಡ್ರಮ್ಗೆ ಆ ಟೈ ಅಷ್ಟೇ ಹಾಕಬೇಕು. ಹಾಂ
ಹಾಕಿ ಒಂದೊಂದು ಡ್ರಮ್ಮಿಗೆ ಒಂದೊಂದು ಗಿಡಕ್ಕೆ ಇಂತಿಷ್ಟು ಅಂಥೇಳಿ ಅದು ಡಿವೈಡ್ ಮಾಡಿ ಹಾಕಿ
ಹಾಂ. ಇವಾಗ ನಾವು ಈಗ ಹೇಳಿದಿವಲ್ಲ, ಅದು ಈ ಹತ್ತು ಕೆ ಜಿ ಹತ್ತು ಕೆ ಜಿ ಎರಡು ಕೆ ಜಿ ಎರಡು ಕೆ ಜಿ ಅದು ಒಂದೊಂದು ಡ್ರಮ್ಗೆ ಅಷ್ಟೇ. ಏಳು ಡ್ರಮ್ಗೂ ಆ ಥರ ಹಾಕಬೇಕು.
ಒಂದೊಂದು ಡ್ರಮ್ಮಿಗೆ ಯೋ ಆ ಥರ ಮಾಡೋದು ರೀ. ಎಲ್ಲ ಏಳು ಡ್ರಮ್ಮಿಗೂ ಹತ್ತು ಹತ್ತು ಕೆ ಜಿ ಅದು ಇದು ಸಗಣಿ ಅದನ್ನು ಹಾಕ್ತಿದ್ದೆ.
ಹ್ಞೂ ಹ್ಞೂ.
ಹಾಕಿ ಅಂತೀವಿ ಪ್ರತಿಯೊಂದು ಗಿಡಕ್ಕೂ ಕೊಡ್ತಿದ್ದೆ.
ಹಾಂ ರೀ.
ಮತ್ತು ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ರೋಟ್ರ ಹೊಡಿತಿದ್ದೆ ವರ್ಷಕ್ಕೆ ಎರಡು ಬೇರೆ.
ಹಾಂ ರೀ.
ನಡು ಬೇಸ್ಗೆಗೇನು ಇದನ್ನು ಮುಟ್ತಿದ್ದಿಲ್ಲ, ಟಚ್ ಮಾಡ್ತಿದ್ದಿಲ್ಲ.
ಹ್ಞೂ ರೀ.
ಹಿಂಗಾಗಿ ಒಂದು ಸ್ವಲ್ಪ ಇಂಪ್ರೂವ್ ಆಗ್ಯಾವೆ ರೀ. ಕೆಲವೊಂದು ಕೆಟ್ಟದ್ದು ಆಮೇಲೆ ಇದನ್ನು ಮಾಡೇನಿ ರೀ. ನಮ್ಮ ಹುಡುಗರು ಸ್ವಲ್ಪ ಅದ್ರಾಗ ಆಸರಕ್ಕನ ಟ್ಯಾಕ್ಟ್ರ್ ಐತೆ ಸ್ವಂತ, ಅದರಲ್ಲೇ ಹ್ಞೂ ರೀ, ಅದರಲ್ಲೇ ಇದನ್ನು ಮಾಡ್ತೀವಿ ರೀ, ರೋಟ್ರ ಹೊಡಿತೀವಿ.
ಹ್ಞೂ. ಸ್ವಂತ ಟ್ರ್ಯಾಕ್ಟ್ರ್. ಹ್ಞೂ ರೀ.
ಮತ್ತು ಒಳಗೆ ಬಾಂಡ್ಲಿ ಗಿಂಡ್ಲಿ ಏನು ಹೊಡೆಯೋದು ಹೊಡಿಬೇಡ ಅಂತ ಹೇಳ್ಯಾರ ರೀ.
ಹ್ಞೂ ರೀ.
ಆಮೇಲೆ ನಾನು ಆ ಯೂಟ್ಯೂಬ್ನ್ಯಾಗ ಕೆಲವೊಂದು ಮಾಹಿತಿ ನೋಡ್ಕೊಂಡು ಮಾಡ್ತಿದ್ದೆ.
ಯೂಟ್ಯೂಬ್ನಾಗ ನೋಡ್ಕೊಂಡ್ರಿ.
ಹ್ಞೂ ರೀ.
ಹಾಂ ಹ್ಞೂ ರೀ. ನಿಮಗೆ ಪ್ರೇರಣೆ ಏನ್ರಿ ಯಜಮಾನ್ರಿ ಇದನ್ನ ಹಚ್ಚೋದಕ್ಕೆ?
ಆದ್ರೆ ಅಂದ್ರೆ ಏನು ರೀ, ಇದ್ರ ನಮ್ಗೆ ಬೇಸಾಯ ಮಾಡೋಕೆ ಆಗಲಿಲ್ಲ.
ಹಾಂ ಹ್ಞೂ ರೀ.
ಆಮ್ಯಾಗ ಆಳಿಂದ ಒಂದು ದೊಡ್ಡ ಸಮಸ್ಯೆ.
ಹ್ಞೂ
ಹೀಗಾಗಿ ಬೇಡ ಅಂಥೇಳಿ ಅಡಿಕೆ ಹಚ್ಚೀನಿ ರೀ. ಅಡಿಕೆ, ಮಾವು, ಚಿಕ್ಕು ಹಿಂಗೆ ಹಚ್ಚಿ ಮಾಡಿದೆ. ಅಡ್ಕೆನೂ ಅದು ಸ್ವಲ್ಪ ಈಗ ಆದಾಯ ಚಲೋ ಐತಿ ನಿಮ್ಗೆ ಹಿಂಗೆ ಅಂತ ಹೇಳಿದ್ಕೆ ಇದನ್ನು ಹಚ್ಕೊಂಡು ಮಾಡ್ಕೊತ ಹೊಂಟೇನಿ ರೀ.
ಹ್ಞೂ
ಈಗ ಹಾಗೆ ಸ್ವಲ್ಪ ಇವು ಬಿಟ್ಟಾವ್ರಿ ಇಲ್ಲೇ, ಒಂದು ಇಲ್ಲಿ ಅದಾವೆ ನೋಡಿರಿ.
ಹಾಂ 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 ಇದ ಇದಾವೆ ರೀ.
ಹೌದಾ? ಹ್ಞೂ ರೀ.
ಇವಾಗ ಇದು ಐದು ವರ್ಷದ ಅಡಿಕೆನ್ರಿ ಇದು?
ಹಂಗೆ ಐದು ವರ್ಷದ ರೀ.
ಹಾಂ ಹ್ಞೂ ರೀ.
ಅಲ್ಲಿ ಅದಾವೆ ರೀ, ಒಂದೊಂದು ಬಿಟ್ಟಾವೆ.
ಅಡಿಕೆ ಅಡ್ಡಿ ಇಲ್ರಿ, ಚೆನ್ನಾಗಿದಾವ.
ಹ್ಞೂ ಹ್ಞೂ ರೀ.
ಪೂರ್ತಿ ನೀವು ಸಾವಯವದಲ್ಲೇ ಮಾಡಿದ್ದೀರಾ?
ಒಟ್ಟು ಸಾವಯವ ರೀ. ನಾವು ಬೇರೆ.
ನೀವು ಮೂಲತಃ ಏನು ನೌಕರಿ ಮಾಡ್ತಾ ಇದ್ರಾ?
ಹೌದು ರೀ, ಹೌದು ರೀ. ನಾನು ಪಿ ಎಸ್ ಐ ಇದ್ದೆ.
ಏನು ಏನ್ರಿ?
ಪಿ ಎಸ್ ಐ ಇದ್ದೆ.
P S I sir.
ಹ್ಞೂ ರೀ.
ಹ್ಞೂ
ಹಾವೇರಿ, ಇದು ಹುಬ್ಬಳ್ಳಿ, ಧಾರವಾಡ ಕಲಿದ್ದೆ.
ಹ್ಞೂ ಹ್ಞೂ ರೀ.
ಲಾಸ್ಟಿಗೆ ಹಾವೇರಿ ಬಂದು ರಿಟೈರ್ಡ್ ಆದೆ.
ಹ್ಞೂ ರೀ.
ಆಮ್ಯಾಗ ಬಂದು ಇಲ್ಲಿ ಏನು ಮಾಡ್ಬೇಕಪ್ಪ ಅಂತ ತಿಳ್ಕೊಂಡು ನಾ ಕಮ್ತ ಮಾಡೋಕೆ ಆಗೋದಿಲ್ಲ ನನಗೆ, ಏನು ಮಾಡ್ಬೇಕು ಅಂತ ಹಂಗೆ ಸ್ವಲ್ಪ ದಿವ್ಸ ಮಾಡ್ಕೊತ ಮಾಡ್ಕೊತ ಲಾವಣಿ ಅವನ್ನ ಇವನ್ನ ಮಾಡ್ಕೊತ ಬಂದೆ.
ಹ್ಞೂ ಹ್ಞೂ ರೀ.
ಆಮ್ಯಾಗ ಈಗ ಒಂದು ಐದು ವರ್ಷದಿಂದ ನಮ್ಗೆ ಒಬ್ರು ಹೇಳಿದರು, ನಮ್ಮ ನಮ್ಮ ರಿಲೇಷನ್ ಒಳಗೆ, ನಿಮ್ಗೆ ಹೌದು ಹೌದು ರೀ.
ಹಾಂ, ನೀವು ರಿಟೈರ್ಡ್ ಆದಮೇಲೆ ಇದು ಮಾಡ್ತಾ ಇದ್ದೀರಿ.
ನೀವು ಯಾಕೆ ನಾನು ಹುಬ್ಬಳ್ಳಿ, ಧಾರವಾಡ, ಗದಗ, ರೋಣ ಮತ್ತು ಕಲಘಟಗಿ ಹಿಂಗೆ ಮಾಡೇನಿ ರೀ.
ನೀವು ಎಲ್ಲೆಲ್ಲಿ ವರ್ಕ್ ಮಾಡಿದ್ರಿ ಸರ? ಹ್ಞೂ ಹಾಂ
ಕುಂದಗೋಳ. ಹ್ಞೂ ರೀ, ಈ ಕಡೆ ಮಾಡೇನಿ.
ಕುಂದಗೋಳ, ಹಾಂ. ಒಟ್ಟು ನಮ್ಮ ಒಂದು ಉತ್ತರ ಕರ್ನಾಟಕ ಎಲ್ಲ ಮಾಡಿದ್ದೀರಾ?
ಹೌದು ಹೌದು ಹೌದು, ಮಾಡ್ತೇವೆ ಮಾಡೀನಿ.
ಹಾಂ.
ಆಮೇಲೆ ಲಾಸ್ಟಿಗೆ ಇಲ್ಲಿ ಹಾವೇರಿಗೆ ಬಂದು ರಿಟೈರ್ಡ್ ಆದೆ ರೀ.
ಪಿ ಪಿ ಎಸ್ ಆಗಿ ಹಾವೇರಿ ಬಂದು ರಿಟೈರ್ಡ್ ಆಗಿದ್ರಿ.
ಪಿ ಎಸ್ I ಹ್ಞೂ, ರಿಟೈರ್ಡ್ ಆದೆ.
ಹಾಂ.
ಆಮೇಲೆ ಮುಂದೆ ಬಂದ ಕೂಡಲೇ ಇಲ್ಲಿ ನನಗೆ ಇದು ಸಮಸ್ಯೆ.
ಹಾವೇರಿ ಎಷ್ಟು ವರ್ಷ ಸರ್ ನಿಮ್ಮ ಸರ್ವಿಸು?
ಹಾವೇರಿ ಸ ಒಂದು ಎರಡು ವರ್ಷ ಇದ್ದು ರೀ.
ಎಲ್ಲಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ sir?
ಎರಡು ಇದು ರೂರಲ್, ಇದು town ಟೌನ್ಗೆ ರೀ.
Rural Hangal road sir?
ಹಾಂ ಹಾಂ ಹ್ಞೂ, ಇಲ್ಲ, ಹಾವೇ ಅಲ್ಲ ರೀ, ಹಾವೇರಿ ಶಹರ ಪೊಲೀಸ್ ಸ್ಟೇಷನ್ ಹುಬ್ಳಿ ರೋಡ್ಗೆ ಐತಲ್ಲ ರೀ, ಹಾಂ, ಅಲ್ಲಿತ್ತು ರೀ.
ಇದು ಹುಬ್ಳಿ ರೋಡ್, ಹುಬ್ಳಿ. ಹಾಂ, ಹುಬ್ಳಿ ರೋಡ್, ಹಾಂ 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 ಸರ.
ಅಲ್ಲಿಂದ ಎರಡೂವರೆ ವರ್ಷ ಮಾಡಿದೆ. ಅಲ್ಲಿ ಮುಂದೆ ರಿಟೈರ್ಡ್ ಆಗಿ ಇಲ್ಲಿ ಬಂದು ಇದು ಏನಪ್ಪ ಸಮಸ್ಯೆ, ಹೆಂಗೆ ನನಗೆ ಹೆಂಗೆ ಕಮ್ತ ಆಗ್ಬೇಕು ಮಾಡ್ಬೇಕು ಇದನ್ನು ಮಾಡಿಟ್ಟು ಹೋದ್ರು ಅಂತೇಳಿ ಮೊದಲಿಂದನೇ ಒಂದು ಸ್ವಲ್ಪ ಚಿ ಇವನ್ನ ಹಚ್ಚಿದ್ರಿ ಅಲ್ಲಿ.
ಹಾಂ ಹಾಂ ರೀ.
ಮಾವಿನ ಗಿಡ, ಚಿಕ್ಕು ಗಿಡ ಅವನ್ನ ಹಚ್ಚಿದ್ದೆ.
ಹಾಂ ಹಾಂ ರೀ. ಹಾಂ ರೀ.
ಹಚ್ಚಿದ್ದೆ. ಇದ್ರಾಗ ನನಗೆ ಹೆಂಗೆ ಕಮ್ತ ಮಾಡೋಕೆ ಆಗೋದಿಲ್ಲ ಹೆಂಗೆ ಅಂತೇಳಿ ನಮ್ಮ ರಿಲೇಷನ್ನಾಗ ಒಬ್ಬರು ತಿಳುವಳಿಗೆ ಅದಾರ.
ಹಾಂ ರೀ.
ಅವ್ರು ಹೇಳಿದರು, ಅಡ್ಕೆ ಹಚ್ಚಿ ಬಿಡಪ್ಪ, ಚಲೋ ಆಕತಿ, ಚಲೋ ಯಾಕೆ ದಣ್ಕೊಂತಿ ನೀನು ಅಂತ ಹೇಳಿದರು.
ಹ್ಞೂ ರೀ. ಹ್ಞೂ ಹಾಂ ರೀ.
ಆಮ್ಯಾಗ ಮತ್ತು ಅವ್ರಲ್ಲಿಂದ ಒಂದಿಷ್ಟು ಸಸಿ ತೊಗೊಂಬಂದೆ.
ಹಾಂ ರೀ.
ಸಸಿ ತೊಗೊಂಬಂದು ಹಚ್ಚಿ ಆಮ್ಯಾಗ ಏನು ಗೊಬ್ಬರ ಯಾವ್ದು ಹಾಕ್ಬೇಕು ಏನು ಎಂತು ಅಂತೇಳಿ ವಿಚಾರ ಮಾಡಿದೆ.
ಹಾಂ ರೀ.
ಅದು ಏನು ಬೇಡಪ್ಪ, ನೀವು ಮಾಡ್ಬೇಕಂದ್ರೆ ಸಾವಯವ ಗೊಬ್ಬರ ಹಾಕು, ನಿನಗೆ ಒಳ್ಳೇದಾಕತಿ ಅಂತ ಹೇಳಿದ್ರು.
ಹಾಂ ರೀ. ಹ್ಞೂ
ಆ ಪ್ರಕಾರ ಸಗಣಿ, ಗೋಮೂತ್ರ ಅವನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹಾಕಿದೆ.
ಹ್ಞೂ ಹಾಂ ರೀ.
ಅಲ್ಲಿ ಇಲ್ಲಿ ತೊಗೊಂಡು ಬಂದು ಕಡೆಗೆ ಲಾಸ್ಟಿಗೆ ಒಂದು ಎರಡು ಆಕಳನ್ನ ತೊಗೊಂಡಿದ್ದೆ. ಅಲ್ಲಿ ಇದಾವೆ ನೋಡಿರಿ ಆಕಳ. ಹ್ಞೂ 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 ರೀ.
ಆಕಳ ಅಲ್ಲಿದಾವ್ರಿ. ಹಾಂ ಹಾಂ ರೀ.
ಆಕಳ ಎರಡು ಆಕಳ ತೊಗೊಂಡು ಅವನ್ನ ಗೋಮೂತ್ರ, ಸಗಣಿ ಅವನ್ನೆಲ್ಲ ಮಾಡ್ಕೊಂಡು ಮ ಒಂದು ಸಣ್ಣ ಟ್ಯಾಕ್ಟ್ರ್ ಐತ್ರಿ, ಒಂದು ಟ್ಯಾಕ್ಟ್ರಲ್ಲಿ.
ಇವಾಗ ಅಲ್ಲಿ ಕಟ್ಟಿರೋದ್ರಲ್ರಿ ಅವೇ ನಿಮ್ಮ ಜವಾರಿ ಆಕಳ?
ಜವಾರಿ ಆಕಳು ರೀ. ಜವಾರಿ ಜವಾರಿ ಸಗಣಿ, ಜವಾರಿ ಆಕಳನೇ ಬೇಕು ಅದಕ್ಕೆ.
ಹಾಂ, ಜವಾರಿ ಆಕಳ, ಹಾಂ ಹಾಂ
ಸಗಣಿ, ಗೋ ಗೋಮೂತ್ರ.
ಹಾಂ ಹಾಂ ರೀ.
ಹ್ಞೂ, ಈಗ ಒಳ್ಳೆಯ ನಮ್ಗೆ ಈಗೆಲ್ಲ ನೋಡಿರಿ ಅಲ್ಲ, ಒಳ್ಳೆಯ ಇದು ಐತೆ ಅಂತ ನಮ್ಗೆ ಬಂದು ಬೇರೆ ತೋಟದವ್ರು ಬಂದಿದ್ದರು.
ಹಾಂ ಹಾಂ ರೀ. ಹಾಂ ಹಾಂ ಸರ.
ನೋಡಿದೆ, ಇಲ್ಲ ರೀ, ಭಾಳ ಹೆಲ್ದಿ ಅದಾವೆ ನಿಮ್ಗೆ ಇದು ಅಂತ ಹೇಳಿದ್ರು.
ಚೆನ್ನಾಗಿದೆ ಸರ ನಿಮ್ಮ ಗಿಡ.
ಹ್ಞೂ,
ಮತ್ತು ಈಗ ಎಲ್ಲ ಸಾವಯವದಲ್ಲೇ ಬೆಳೆದಿರಲ್ಲ.
ಹೌದು ಹೌದು ರೀ. ನಾವು ಬೇರೆ ಏನೂ ಹಾಕಿಲ್ಲ.
ಹಾಂ ರೀ.
ಆಮ್ಯಾಗ ಮೊನ್ನೆ ಒಂದಿಷ್ಟು ಇದು ಮಣ್ಣು ಪರೀಕ್ಷೆ ಮಾಡಿಸಿದ್ವಿ ರೀ.
ಹಾಂ ರೀ.
ನೀವು ರಂಜಕ ರಸ ಇದು ಯಾವುದಕ್ಕೂ ಸ್ವಲ್ಪ ಕಡಿಮೆ ಐತೆ ನೋಡಿರಿ ಅಂದ್ರೆ ರ ಇದನ್ನು ತೊಗೊಂಬಂದೆ, ಏನು ಪೋ ಬೋರಾನು, ಜಿಂಕು, ಮ್ಯಾಗ್ನೀಷಿಯಮ್ ಪೊಟ್ಯಾಶ್, ಬೋ ಮ್ಯಾಗ್ನೀಷಿಯಮ್ ಸಲ್ಫೇಟು ಅಂತ ತೊಗೊಂಬಂದು ಒಂದು ಸ್ವಲ್ಪ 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 ಹಾಕಿದೆ.
ಹಾಂ ಸರ್. ಹಾಂ ಸರ್.
ಮಳೆ ಮೊನ್ನೆ ಮಳೆಗಾಲಕ್ಕೆ ಹಿಂಗೆಲ್ಲ ಅದಾವೆ ರೀ ಸದ್ಯ, ಎಲ್ಲ ಚಲೋ ಅದಾವೆ ಅಂತ ಹೇಳಿದ್ರು ಅವ್ರು.
ಹಾಂ ರೀ.
ನನಗೆ ಬೇರೆ ತೋಟದವ್ರು ಬಂದಿದ್ದರು, ಹೇಳಿದರು.
ಹಾಂ ಸರ್. ಹಾಂ ರೀ.
ಇಷ್ಟೆಲ್ಲ ಮಾಡೇನಿ ರೀ ಮತ್ತು ನಾವು ಇದ್ರಾಗ ಅದಾವೆ ರೀ ಇವು.
ನೀವು ಇವಾಗ ಇದನ್ನ ಐದು ವರ್ಷದಿಂದ ಇದನ್ನೇ ಮಾಡ್ತಾ ಇದ್ದೀರಿ ಸರ್?
ಹೌದು ಹೌದು, ಬೇರೆ ಏನಿಲ್ಲ ರೀ.
ಹ್ಞೂ ಹ್ಞೂ ಹೊಸರಿತ್ತು ಸರ್.
ಇದೊಂದು ಇದು ಹೊಸರಿತ್ರಿ, ಹೋಗೋದು ಬರೋದು ಮಾಡ್ತೀನಿ ರೀ.
ಎಷ್ಟು ದೂರ ಆಗುತ್ತೆ ಸರ್ ನಿಮಗೆ ಅಲ್ಲ?
ಇಲ್ಲಿಂದ ಮೂರು ಕಿಲೋಮೀಟ್ರ್ ಆಗ್ತೈತೆ ರೀ. ಹ್ಞೂ ರೀ, ಇದೇ ರೋಡಿಗೆ ಇರೋದಕ್ಕೆ ಇಲ್ಲೇ ಒಂದು ಏನೋ ಬಂದು ಇಲ್ಲೇ ಒಟ್ಟು ಮಾಡ್ತೇನೆ ರೀ.
ಮೂರು ಕಿಲೋಮೀಟ್ರ್. ಹಾಂ ಹಾಂ ರೀ. ಹಾಂ ರೀ ಹಾಂ ರೀ ಸರ್.
ಒಂದು ರೆಸ್ಟ್ ಮಾಡಿ ಇಲ್ಲೇ ಇರ್ತಾನೆ. ಸಾಯಂಕಾಲ ಏಳು ಗಂಟೆಗೆ ಹೋಗ್ತಾನೆ, ಮತ್ತು ಬೆಳಿಗ್ಗೆ ಬರ್ತಾನೆ ರೀ.
ಹಾಂ ಸರ್.
ಕದ ಹಾಕ್ಕೊಂಡು ಹೋಗಿ
ಹಾಂ ರೀ. ಒಟ್ಟು ಬೆಳಗ್ಗೆಯಿಂದ ಸಾಯಂಕಾಲ ಮಟ್ಟ ನೀವು ಇಲ್ಲಿ?
ಸಾಯಂಕಾಲ ಇಲ್ಲೇ ಇರ್ತಾನೆ ರೀ, ಎಲ್ಲಿ ಹೋಗೋದಿಲ್ಲ.
ಹಾಂ
ಮತ್ತು ಅಲ್ಲಿ ಊಟ ಅಡ್ಡಾಡ್ಬೇಕಲ್ಲ ರೀ ಅಲ್ಲಿ.
ಹಾಂ
ಮತ್ತು ಕೆಳಗೆ ಮಾವು ಮಾ ಆಮ್ಯಾಗ ಅಲ್ಲಿ ತ ಅದು ಆದಮೇಲೆ ಲಿಂಬು, ಆಮೇಲೆ ಚಿಕ್ಕು, ಚಿಕ್ಕುದಾಗ ಮತ್ತು ಅಲ್ಲಿ ಅಡ್ಕೆ ಹಚ್ಚೇನಿ ರೀ.
ಹಾಂ ಹಾಂ ಸರ್. ಅದನ್ನ ಸ್ವಲ್ಪ ಮುಂದೆ ನೋಡೋಣ ಸರ್, ನಿಮ್ಮ ಮಾವನ.
ಹ್ಞೂ ಬರ್ರಿ. ಹ್ಞೂ
ನೀವೀಗ ನಿಮ್ಮ ಮಗ ಇದು ಅದಾರ ಅಂದ್ರಲ್ಲ ಸರ, ಈಗೆಲ್ಲ ಮೇಂಟೆನೆನ್ಸ್ ಅವರೇ ಮಾಡ್ತಾರ ಸರ್?
ಹಾಂ, ಅದಾನ ರೀ. ಅವ್ನು ಅವನು ಮಾಡ್ತಾನೆ ರೀ. ನಾನು ಹೆಚ್ಚಾಗಿ ಹೆವಿ ಇದ್ದಿದ್ದರಿಂದ ಅವನಿಗೆ ಹೇಳ್ತೇನೆ ಟ್ಯಾಕ್ಟ್ರ್ ಹೊಡ್ಯೋದು, ಆಮೇಲೆ ಕೆಲವೊಂದು ಏನು ಇವನ್ನ ಆಳು ತೊಗೊಂಡು ಕೆಲಸ ಮಾಡಿಸೋದು ಎಲ್ಲ ಅವನೇ ಮಾಡ್ತಾನೆ.
ಹಾಂ ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ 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 ರೀ.
ನಾವು ಹಂಗೆ ಸುಮ್ಮನೆ ಮೇಲೆ ಇದು ಏನಾರ ಇದ್ರೆ ಸಜೆಷನ್ ಕೊಡ್ತೀವಿ, ಇದನ್ನು ಮಾಡು ಇದನ್ನು ಮಾಡು ಅಂಥೇಳಿ.
ಸರಿ ಸರ್. ಒಟ್ಟು ಹೊಲದ ಮುಂದೆ ಒಬ್ರು ಇರ್ಬೇಕಲ್ಲ, ಒಬ್ರು ಯಾರು ಇದ್ರೆ ಯಾರು ಏನು ಮಾಡೋದಿಲ್ಲ ಹೊಲದಲ್ಲಿ ಅಂತ.
ಏನೋ ಇರಬೇಕಲ್ಲ. ಹ್ಞೂ ಹ್ಞೂ ರೀ. ಹೌದು ಹೌದು ಹೌದು.
ಹ್ಞೂ ಹ್ಞೂ ಆಳು ಪಾಳು ಇದ್ರು ನಿಮ್ಗೆ ಬ ಕೆಲಸ ಜಾಸ್ತಿ ಆಗುತ್ತಂತ.
ನಮ್ಮ ಹೌದು. ಹ್ಞೂ ಹ್ಞೂ ಪ್ರೆಷರ್ ಜಾಸ್ತಿ ಆಗೋ ಉದ್ದೇಶಕ್ಕೆ ಅವನೇ ಕರ್ಕೊಂಡೆಲ್ಲ ಮಾಡ್ತಾನೆ ರೀ ನಮ್ಮ ಹುಡುಗ.
ಹ್ಞೂ. ಹಾಂ ಸರ್. ಹಾಂ ಹಾಂ
ಅವನ ಸ್ವಲ್ಪ ಒಂದು ಸ್ವಲ್ಪ ಶ್ರಮ ಜಾಸ್ತಿ.
ಹಾಂ ಸರ್.
ಮತ್ತು ಅವನು ಈಗ ಡಿಗ್ರಿ ಆಯ್ತು ಏನು ಕೆಲಸ ಇಲ್ಲ ಬೇಡಪ್ಪ, ಏನು ಇದನ್ನು ಮಾಡ್ಕೊಂಡು ಸಾಕಷ್ಟು ಐತಿ ಜಮೀನು, ಇದನ್ನು ತಿಳಿದು ಇದನ್ನು ಮಾಡ್ಕೊಂಡು ಹೊಂಟಾನ ಅವ.
ಹಾಂ ಸರ್. ಹಾಂ. ನಿಮ್ದು ಒಟ್ಟು ತೋಟ ಎಷ್ಟು ಎಕರೆ ಇದೆ ಸರ್?
ಈಗ ಹತ್ತು ಎಕರೆ ಐತ್ರಿ ಒಟ್ಟು ಟೋಟಲ.
ಟೋಟಲ್ ಹತ್ತು ಎಕರೆ ರೀ.
ಹ್ಞೂ ರೀ.
ಅಡಿಕೆ ಎಷ್ಟು ಎಕರೆ ಇದೆ ಸರ್ ಇದು?
ಅಡಿ ಅಡಿಕೆ ನಾಲ್ಕು ಎಕರೆ ಐತ್ರಿ.
ಅಡಿಕೆ ನಾಲ್ಕು ಎಕರೆ.
ಹ್ಞೂ ರೀ.
ಹ್ಞೂ ಹ್ಞೂ
ಅದ್ರ ಒಂದು ಎರಡು ಎಕರೆ ಲಿಂಬು, ಚಿಕ್ಕು, ಆಮೇಲೆ ಇದು ಮಾವು ಐತ್ರಿ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್. ಇವಾಗ ಹಂಗೆ ಫಸಲಿ ಬರ್ತಾ ಇದೆ ಸರ್ ಇದು.
ಹ್ಞೂ ರೀ. ಅವು ಈಗ ಹಂಗೆ ಸ್ವಲ್ಪ ಗುಣ ಆಗೈತಿ, ಇದ್ದಿಲ್ಲ ಬರ್ತೈತೆ ರೀ.
ಹಾಂ ಹಾಂ ಸರ್.
ನೀವೇನು ಇದನ್ನು ಮಾಡಬೇಡ್ರಿ, ಸಾವಯವ ಗೊಬ್ಬರನ ಮಾಡ್ಕೊತ ಹೋಗ್ರಿ, ರಾಸಾಯನಿಕ ಗೊಬ್ಬರ ಹಾಕಬೇಡ್ರಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ. ಹಾಂ ರೀ. ಹಾಂ ಹಾಂ ಸರ್.
ಆ ಯೂಟ್ಯೂಬ್ನ್ಯಾಗ ನೋಡ್ತೇವೆ ರೀ, ನೋಡಿ ಅದೇ ಪ್ರಕಾರ ಮಾಡ್ತೇನೆ ನಾನು.
ಹಾಂ ಸರ್. ಹಾಂ ಹಾಂ ಸರ್.
ಹ್ಞೂ ರೀ. ಅದು ಒಂದು ಸ್ವಲ್ಪ ಒಳ್ಳೇದೈತೆ ರೀ ಅದು.
ಹಾಂ ಹಾಂ ಸರ್.
ಒಮ್ಮೆ ಡಾಕ್ಟರ್ ಸಾಯಿಲ್ ಹಾಕ್ರಿ ಅಂದಿದ್ರು, ಅದನ್ನು ಒಮ್ಮೆ ಹಾಕೇನಿ ರೀ ಒಂದು ಆರು ಏಳು ತಿಂಗ್ಳ ಹಿಂದೆ.
ಹಾಂ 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 ಸರ್.
ಅವು ಅಡ್ಡಿಲ್ಲ, ಚಲೋ ಬಂದೈತೆ ರೀ.
ಚಲೋ ಬಂದಿದಾವೆ ರೀ.
ಹ್ಞೂ ರೀ. ಆಮೇಲೆ ಇದು ಹೆಚ್ಚಾಗಿ ಇದನ್ನು ಜಾಸ್ತಿ ಜೀವಾಮೃತ.
ಜೀವಾಮೃತನ ಜಾಸ್ತಿ.
ಹ್ಞೂ ಹ್ಞೂ ರೀ.
ಅದೇ ಜೀವಾಮೃತ ಉತ್ತಮ ನಿಮಗೆ. ಅಂದ್ರೆ ಖರ್ಚು ಕಡಿಮೆ ಆಗುತ್ತೆ.
ಖರ್ಚು ಕಡಿಮೆ ಆಕೈತೆ ರೀ.
ಮನೆಯಲ್ಲೇ ನೀವು ರೆಡಿ ಮಾಡ್ಬೋದು.
ಹ್ಞೂ ರೀ.
ಹ್ಞೂ ಹ್ಞೂ ಮನೆ ಆಕಳ, ಅದರಲ್ಲೇ ಗೋಮೂತ್ರ, ಸಗಣಿ, ಬೆಲ್ಲ, ದ್ವಿದಳ ಅನ್ನೋದು ಹಿಟ್ಟು.
ಹ್ಞೂ ರೀ. ಮತ್ತು ಸಗಣಿ, ಬೆಲ್ಲ. ಹ್ಞೂ ರೀ. ಇಷ್ಟು ಮಾಡ್ಕೊಂಡು ಹೊಂಟೀನಿ.
ಆಮೇಲೆ ಮತ್ತೆ ಬೆ ಸಿಕ್ಕರೆ ನಿಮ್ಗೆ ಇದು ಸಹ ತರ್ತೀರಾ, ಗೋಕೃಪಾಮೃತ ತರ್ತೀರಾ?
ಹ್ಞೂ ರೀ. ಗೋ ಕೃಪಾಮೃತ ಮಾಡಕ್ಕೆ ಬರುವಲ್ದು ರೀ ನನಗೆ.
ಯಾಕೆ ಸರ?
ಅದು ಆಕಳು ಹಿಂಡು ಹಿಂಡು ಆಕಳು ಬೇಕು ಅದಕ್ಕೆ.
ಹಾಂ ಹಾಂ ರೀ.
ಅದು ಅದು ಇದು ಬೇಕು ರೀ, ಮಜ್ಜಿಗೆ ಬೇಕು.
ಹಾಂ ಹೌದು ಹೌದು ರೀ.
ಅದಕ್ಕೆ ತರ್ದಾನೆ ಇನ್ನೂ ಒಂದು ನಮ್ಮ ಹುಡುಗ ಹೇಳೇನಿ ರೀ, ಅದನ್ನು ಒಂದು ತರ್ತಾನವ.
ಹಾಂ ಸರ. ಹಾಂ ಹಾಂ.
ತೊಗೊಂಬಂದ್ಮ್ಯಾಗ ಅದನ್ನು ಒಂದು ಹ್ಞೂ ಹಿಂಡ ಆಕಳು ಆತಂದ್ರೆ ಅದು ಮಜ್ಜಿ ಮಜ್ಜಿಗೆ ಮಾಡೋದು.
ಹಿಂಡ ಆಕಳು ಬೇಕು ರೀ ಅದಕ್ಕೆ. ಹಾಂ ಹಾಂ
ಮಜ್ಜಿಗೆ ಮಾಡಿ ಮಜ್ಜಿಗೆ ಅಂತಂದು ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಏನೋ ಔಷಧ ಅದಾವೆ ರೀ, ಹಾಕಿ ಅದನ್ನು ಗೋಕೃಪಾಮೃತ ಮಾಡಿ ಹಾಕೋದು.
ಹಾಂ ಹಾಂ.
ಅದು ಭಾಳ ಚಲೋ.
ಗೋಕೃಪಾಮೃತಕ್ಕೆ ಏನೇನು ಬೇಕಂದ್ರೆ ಸರ, ನಿಮ್ಗೆ ಮೇನ್ ಇದು ಬೇಕು ರೀ, ಗೋಕೃಪಾಮೃತ ಬೇಕು ರೀ.
ಹ್ಞೂ
ಒಂದರಿಂದ ಎರಡು ಲೀಟ್ರ್, ಎರಡು ನೂರು ಲೀಟ್ರ್ ಡ್ರಮ್ಗೆ ಒಂದು ಎರಡು ಲೀಟ್ರ್ ಗೋಕೃಪಾಮೃತ, ಆಮೇಲೆ ನಿಮ್ಗೆ ಎರಡು ಕೆ ಜಿ ಸಾವಯವ ಬೆಲ್ಲ, ಆಮೇಲೆ ಒಂದು ಎರಡು ಲೀಟ್ರು ನಿಮ್ಗೆ ಸಾವಯವ ಆಕಳದ ಮಜ್ಜಿಗೆ.
ಹೌದು. ಹ್ಞೂ ಹ್ಞೂ ಮಜ್ಜಿಗೆ. ಅದಕ್ಕೊಂದು ಇನ್ನೊಂದು ಬೇರೆ ಮಾಡಿದ್ದು ಎಲ್ಲೋ ಇತ್ತಂದ್ರೆ ಅದೊಂದು ಲೀಟ್ರ್ ತೊಗೊಂಡ್ಬರ್ರಿ ಅಂತಾರೆ.
ಹಾಂ ಇದು ಹಾಂ ಇದು ಇದಾವೆ ಸರ್, ಇದಾವೆ.
ಅದು ಎಲ್ಲಿ ಮಾಡಿದವ್ರು ಅಂತೇಳಿ. ಹಾಂ ಹ್ಞೂ ಇದನ್ನು ಮಾಡಿದ್ದು ಬೇರೆಯವ್ರು ಮಾಡಿರ್ತಾರೆ, ಅದನ್ನು ಒಂದು ಲೀಟ್ರ್ ತೊಗೊಂಬಂದು ನೀವು ಅದಕ್ಕೆ ಹಾಕಿರಿ.
ಹ್ಞೂ ಹಾಂ ಸರ್. ಹಾಂ
ಆಮೇಲೆ ನೀವು ಮತ್ತೆ ಪ್ಲಸ್ ಇದನ್ನು ಮೂವ್ ಮಾಡಿರಿ. ಅದು ನೀವು ತಯಾರಾದ ಮ್ಯಾಗ ನೀವು ಅದನ್ನು ಮುಂದುವರ್ಸ್ಕೊಂತ ಹೋಗ್ರಿ. ಹಾಂ
ಹಂಗೇನ್ರ ಆದ್ರೆ ಸರ್ ನಮ್ಗೆ ಗೊತ್ತಿದ್ದಾರೆ ಇದಾರೆ ರೀ, ನಾನು ನಿಮ್ಮ ಕಡೆ ಬೇಕಾದ್ರೆ ನಂಬರ್ ಕೊಡಿಸಿ ನಾನು ನಿಮ್ಗೆ ಕೊಡಿಸೋ ವ್ಯವಸ್ಥೆ ಮಾಡಿಸ್ತೇನೆ ರೀ.
ಹ್ಞೂ ಆಯ್ತು ರೀ, ಅಷ್ಟು ಮಾಡಿರಿ. ಹ್ಞೂ ರೀ, ಅಷ್ಟು ಮಾಡಿರಿ, ಅಷ್ಟು ಮಾಡಿರಿ, ಒಳ್ಳೇದಾಗ್ತೈತೆ ರೀ.
ಹಾಂ
ನಮ್ಗೆ ಅಲ್ಲೇ ಕೇಳಿದ್ವಿ, ಎಲ್ಲಿ ಎಲ್ಲಿ ಇಲ್ಲ ಬಿಡಿರಿ ಅಂತ ಹೇಳಿದ್ರೆ.
ಹಾಂ ಸರ್.
ಹ್ಞೂ ನೀವು ಅಷ್ಟು ಮಾಡಿರಿ, ಅನುಕೂಲ ಆಕತಿ. ಈ ಕಡೆ ಬರ್ರಿ, ಈ ಕಡೆ.
ಇದಕ್ಕೆ ಹಾಂ ಸರ್, ಇದಕ್ಕೆ ಏನಾದ್ರ ಸರ್ಕಾರದಿಂದ ಸಹಾಯಧನ ಏನಾದರೂ ಬಂದೈತೆ ನಿಮ್ಗೆ?
ಹ್ಞೂ ಏನು ಏನು ಮಾಡಿಲ್ಲ ರೀ, ಏನು ಮಾಡಿಲ್ಲ ರೀ.
ಹಾಂ
ಅದು ಎಲ್ಲಿ ಆ ಕಾಗದ ತೊಗೊಂಡು ಎಲ್ಲಿ ಎಲ್ಲಿ ಅಡ್ಡಾಡೋಣ ರೀ ಅಂಥೇಳಿ ಯಾವುದು ತೊಗೊಂಡಿಲ್ಲ.
ಹಾಂ ಹಾಂ ಸರ್.
ಈಗ ಒಂದು ಸ್ವಲ್ಪ ದಿವ್ಸದಿಂದ ತೋಟಗಾರಿಕೆ ಇಲಾಖೆಯಿಂದ ಈಗ ಒಂದು ನಾಲ್ಕೈದು ವರ್ಷದಿಂದ ನಾಲ್ಕೈದು ವರ್ಷದಿಂದ ಇದನ್ನು ತೊಗೊಂಡಿದ್ವಿ ರೀ, ಡ್ರಿಪ್ಪ.
ಹಾಂ ಹಾಂ ಸರ್. ಹಾಂ ಸರ್.
ಡ್ರಿಪ್ಪು ಅದು ಒಂದು ಸರಿಯಾಗಿ ಆಗಲಿಲ್ಲ, ಅದು ಮೇಂಟೇನ್ ಮಾಡೋಕ್ಕಾಗಲಿಲ್ಲ.
ಹಾಂ ಸರ್. ಹಾಂ ಸರ್.
ಕಡೆಗೆ ನಾನು ಸ್ವಂತ ಅದು ಸ್ಪ್ರಿಂಕ್ಲರ್ ಮಾಡಿದೆ ಅಲ್ಲಿ ಅಡ್ಕೆಗೆ, ಇದಕ್ಕೂ ಸ್ಪ್ರಿಂಕ್ಲರ್ ಮಾಡಿದೆ.
ಹಾಂ ಹಾಂ ಸರ್. ಹಾಂ ಸರ್.
ಈಗ ಅದು ಮಳೆ ಬಂದು ತೆಗ್ದಾನ ರೀ, ಮತ್ತು ಬೇಸಿಗೆಗೆ ಮಾಡ್ತೇನೆ ಅದನ್ನು.
ಹಾಂ ಸರ್. ಈಗ ಅಡಿಕೆಗೆ ನೀವು ಸ್ಪ್ರಿಂಗ್ ಇದು ಮಾಡಿದ್ರಿ, ನೀರಾ ಹನಿ ನೀರಾವರಿ, ಹನಿ ನೀರಾವರಿ ಮಾಡಿದ್ರಿ.
ಸ್ಪ್ರಿಂಕ್ಲರ್ ನೀರು ಹನಿ ನೀರಾವರಿ,
ಮತ್ತು ಈಗ ಅದ್ರ ಮಗ್ಗಲಿಗೆನೆ ಮಾವಿನ ತೋಟ ಇದೆ ಸರ್.
ಹನಿ ಮಾವಿನ ಇದು ಮಾವು ಇದು ಹತ್ತು ಹದಿನೈದು ವರ್ಷ ಆತು ರೀ.
ಮಾವಿನ ತೋಟ ಎಷ್ಟು ವರ್ಷ ಆಯ್ತು ಸರ್ ಇದು? ಹದಿನೈದು ವರ್ಷ ಸರ್.
ಹ್ಞೂ ರೀ.
ಇದು ಹೆಂಗೆ ಇಳುವರಿ ಹೆಂಗಿದೆ ಸರ್ ಇದು?
ಇದು ಇಳುವರಿ ಚಲೋ ಐತೆ ರೀ.
ಹಾಂ ಸರ್.
ಇದಕ್ಕೊಂದು ಸ್ವಲ್ಪ ಎಣ್ಣೆ ಹೊಡಿಬೇಕು ರೀ ಇದಕ್ಕೆ.
ಹಾಂ ಹಾಂ ಸರ್.
ಹೂ ಬಿಟ್ಟಾಗ, ಹೂ ಬಿಡ್ಕಿಂತ ಪೂರ್ವದಾಗ ಒಮ್ಮೆ, ಹೂ ಬಿಟ್ಟಾಗ ಒಮ್ಮೆ ಹೊಡಿಬೇಕು ರೀ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ
ಆಮೇಲೆ ನಮ್ಗೆ ಅದನ್ನು ಸೇಲ್ ಮಾಡೋಕ್ಕಾಗೋದಿಲ್ಲ, ಬಂದು ಹಿಡಿತಾರೆ ಯಾರೋ ಬಂದು, ಅವ್ರಿಗೆ ಕೊಟ್ಬಿಡ್ತೇವೆ ಇಂತಿಷ್ಟು ರೊಕ್ಕ ಅಂತೇಳಿ.
ಹಾಂ ಸರ್. ಹಾಂ ಹಾಂ ರೀ. ಇಂತಿಷ್ಟು ರೊಕ್ಕ.
ಅವ್ರು ಕಾಯ್ಕೊಂಡು ಅವ್ರು ಹರ್ಕೊಂಡು ಹೋಕ್ಕಾರ. ಅಲ್ಲಿ ತನಕ ನಾವು ಇಷ್ಟು ದೊಡ್ಡ ಕಾಯಿ ಆಗೋ ತನಕ ನಾವು ಮಾಡ್ತೀವಿ ರೀ ಅದನ್ನು.
ಹಾಂ ಸರ್. ಮಾವಿನ ತೋಟ ಎಷ್ಟು ಎಕರೆ ಇದೆ ಸರ್ ಇದು?
ಇದು ಎರಡು ಎಕರೆ ಐತ್ರಿ. ಎರಡು ಎಕರೆ ಮೇಲೆ ಸ್ವಲ್ಪ ಐತ್ರಿ.
ಮಾವಿನ ತೋಟ ಎರಡು ಎಕರೆ. ಹಾಂ ಸರ್.
ಒಂದು ಎರಡು ಎರಡೂವರೆ ನೂರು ಗಿಡ ಆಕ್ಕವ್ರಿ.
ಎರಡೂವರೆ ನೂರು ಗಿಡ ಆಗ್ತಾವೆ ರೀ.
ಹ್ಞೂ ಹ್ಞೂ
ಎಷ್ಟು ಎರಡೂವರೆ ಎಕರೆ ಅಂದ್ರಲ್ಲ ಸರ್?
ಎರಡೂವರೆ ಎಕರೆ.
ಹಾಂ ಹಾಂ. ಒಂದು ಎಕರೆಗೆ ಒಂದು ನೂರು ಕುಂತಿದಾವ್ರಿ ಹೆಂಗಂದ್ರೆ.
ಹಾಂ ನೀವು ಕುಂದ್ರತಾವೆ ಕುಂದ್ರತಾವೆ ಮೂವತ್ತು ಫೂಟ್ಗೊಂದು ಅದಾವೆ ರೀ ಅವು, ಕುಂದಿರ್ತಾವೆ.
ಎಮ್ ಸೈಜ್ ಏನು ಸರ್ ಇದು?
ಮೂವತ್ತು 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 ರೀ, ಮೂವತ್ತು ಮೂವತ್ತು ರೀ.
ಮೂವತ್ತು ಮೂವತ್ತು. ಹಾಂ ಸರ್.
ಅಲ್ಲಿಂದ ಹಿಂಗೆ ಮೂವತ್ತು ಹಿಂಗೈತೆ.
ಹಾಂ ಒಂದು ಚಚ್ಚೌಕ ಮೂವತ್ತು ರೀ.
ಚೌಕ್ ಚೌಕ್ ಮೂವತ್ತು ರೀ.
ಹಾಂ, ಚಚ್ಚೌಕ ಮೂವತ್ತು.
ಹ್ಞೂ
ಎರಡೂವರೆ ಎಕರೆಯಲ್ಲಿ ಒಂದು ನೂರು ಗಿಡ ರೀ.
ಹ್ಞೂ ರೀ, ನೂರ ಮೂವತ್ತು ಗಿಡ ಹಾಕವ್ರಿ.
ಒಂದು ಎಕರೆಯಲ್ಲಿ. ಹಾಂ, ನೂರು.
ಅಲ್ಲಿ ಒಂದು ಎಕ್ರೆಗೆ ರೀ, ಒಂದು ಒಂದು ಎಕ್ರೆಗೆ ಮೂವತ್ತೈದು ನಲ್ವತ್ತು ಕುಂದಿರ್ತಾವೆ ರೀ.
ಹಾಂ, ಒಂದು ಎಕರೆಗೆ ಸರ್. ಹಾಂ, ಒಂದು ಎಕರೆ ಮೂವತ್ತು.
ನಾ ಮೂವತ್ತೈದು ನಲ್ವತ್ತು ಒಟ್ಟು ಇವು ಎರಡು ನೂರ
ಹಾಂ ಸರ್.
ಎಮ್ ಎರಡು ನೂರ ಇಪ್ಪತ್ತ್ನಾಲ್ಕು ಗಿಡ ಅದಾವೆ ನೋಡಿರಿ ಇವು.
ಎರಡು ನೂರ ಇಪ್ಪತ್ನಾಲ್ಕು ಗಿಡ ಸರ್.
ಹ್ಞೂ ರೀ.
ಮತ್ತು ನೂರ ಮೂವತ್ತು ಅಂದ್ರಲ್ಲ ಸರ್?
ನೂರ ಮೂವತ್ತು ಅಥವಾ ತೆಳಗಿದ್ದು ರೀ ಅವು.
ಹಾಂ ಸರ್.
ಅಲ್ಲಿ ತೆಗೆದು ಅಲ್ಲಿ ಎರಡು ನೂರ ಇಪ್ಪತ್ತ್ನಾಲ್ಕು ಇಟ್ಕೊಂಡು ಅಲ್ಲಿ ಚಿಕ್ಕು ಐತ್ರಿ, ಚಿಕ್ಕು ಹಚ್ಚಿದ್ದೆ.
ಹಾಂ ಸರ್. ಹಾಂ ಹಾಂ
ಆಮ್ಯಾಗ ಆ ಚಿಕ್ಕುದಾಗ ಸ್ವಲ್ಪ ಯಾಕೆ ನಮ್ಗೆ ಇದು ಕಾಣ್ ಕಂಡು ಬರಲಿಲ್ಲ ಲಾಭ.
ಹಾಂ ಹಾಂ
ಅದ್ರೊಳಗೆ ಅಡ್ಕೆ ಹಚ್ಚೇನಿ ರೀ ನಡುವ.
ಹಾಂ ಹಾಂ ಸರ್.
ಆಮ್ಯಾಗ ಇತ್ತ ಮೇಲೆ ಲಿಂಬುನ ಹಚ್ಚೇನಿ ರೀ.
ಹಾಂ ಸರ್.
ಲಿಂಬುನ ಅಲ್ಲಿ ಕೊಡ್ತಿ ಕೊಲ್ಲಾರಕ್ಕೆ ಹೋಗಿ ಲಿಂಬು ತೊಗೊಂಬಂದ್ರೆ, ಲಿಂಬು ಸಸಿ ತೊಗೊಂಬಂದು ಲಿಂಬು ಹ್ಞೂ ಕೊಡ್ತಿ ಕೊಲ್ಲಾಪ ಕೊಲ್ಲಾರ ಅಂತೇಳಿ ಇದು ಬಿಜಾಪುರ ಜಿಲ್ಲಾ ರೀ ಅದು.
ಹಾಂ ರೀ. ಎಲ್ಲಿ ಸರ್ ಅದು ಕೊಡ್ತಿ ಕಲ್ಲಾಪುರ? ಹಾಂ ಸರ್. ಬಿಜಾಪುರ ಜಿಲ್ಲೆ, ಹಾಂ
ಹ್ಞೂ ಬಾಲ್ಕೊ ಬಾಗಲಕೋಟೆ ಜಿಲ್ಲಾ ಕಾಣ್ತೈತೆ ರೀ ಅದು.
ಹಾಂ ಹಾಂ ಸರ್.
ಹಾಂ, ಅದು ಅದು ಅಲ್ಲಿಂದ ತೊಗೊಂಡು ಬಂದು
ಅದು ಹಚ್ಚಿಂದ ಚೆನ್ನಾಗಿದೆ ಸರ್ ಅದು.
ಅದು ಈಗ ಒಂದು ಆರು ಏಳು ತಿಂಗ್ಳಾತು ಹಚ್ಚಿ, ಇನ್ನೂ ಇಟ್ಟು ಐತ್ರಿ.
ಹಾಂ ಹಾಂ
ಅದಕ್ಕೂ ಒಟ್ಟು ಗೊಬ್ಬರ ಕೊಟ್ಟೇವೆ ರೀ, ಇದ್ರದ್ದು ಜೀವಾಮೃತನ. ಹ್ಞೂ ರೀ, ಒಟ್ಟು ಎಣ್ಣೆ ಹೊಡ್ದಾನೆ ಅದಕ್ಕೆ ರೀ.
ಜೀವಾಮೃತ ಕೊಟ್ಟಿರಿ ಸರ್. ಹಾಂ
ಹುಳ ಪಳ ಇತ್ತತ್ತ ಅವ್ರನ್ನ ಕೇಳ್ಕೊಂಡು ಎಣ್ಣೆ ಹೊಡ್ದಾನೆ ರೀ. ಚಲೋ ಐತ್ರಿ ಅದು. ಆಮೇಲೆ ಇವು ಚಿಕ್ಕು ಚಲೋ ಐತಿ.
ಹ್ಞೂ
ಮತ್ತು ಈ ಸೈಡ್ ಸೈಡಿಗೆ ಸಾಗವಾನಿ ಐತ್ರಿ.
ಹಾಂ ಹಾಂ ಸರ್.
ಆಮ್ಯಾಗ ಈಚೆ ಕಡೆಗೆ ಏನೈತಲ್ಲ ತೆಂಗು ಹಚ್ಚೇನಿ ರೀ ಅಲ್ಲಿ.
ಕೆಳಗಡೆ ಸರ್.
ಹ್ಞೂ ರೀ, ಇಲ್ಲಿ ಇಲ್ಲಿ ಸೈಡಿಗೆ ಎತ್ತಾವ್ರು ಅದಾವೆ ರೀ ಕೆಳಗೆ.
ಇದು ಎರಡೂವರೆ ಎಕರೆದಲ್ಲಿ ಎಷ್ಟು ಒಟ್ಟ ಟೋಟಲ್ ಎಷ್ಟು ಗಿಡ ಅದಾವ ಸರ್ ಇವು?
ಇವು ಎರಡೂವರೆ ಎಕರೆ ಎರಡು ನೂರ ಇಪ್ಪತ್ತ್ನಾಲ್ಕು ಗಿಡ ಅದಾವೆ ರೀ.
ಎರಡು ಎಕರೆದಲ್ಲಿ ಎರಡೂವರೆ ಎಕರೆ.
ಎರಡೂವರೆ ಎಕರೆ.
ಎರಡೂವರೆ ಎಕರೆದಲ್ಲಿ ಎರಡು ನೂರ ಇಪ್ಪತ್ನಾಲ್ಕು ಗಿಡ ಅದಾವ.
ಹ್ಞೂ ರೀ.
ಹಾಂ, ಎಂಬತ್ತೈದರಿಂದ ತೊಂಬತ್ತು ಗಿಡ ರೀ ಒಂದು ಎಕರೆಗೆ.
ಹ್ಞೂ ರೀ.
ಮೂವತ್ತು ಮೂವತ್ತು ಸೈಜು.
ಮೂವತ್ತು ಮೂವತ್ತು ಅದಾವೆ ರೀ.
ಹ್ಞೂ
ಇವು ಚಿಕ್ಕುನು ಅಷ್ಟು ಅದಾವೆ ರೀ.
ಹಾಂ ಸರ್.
ಅವು ಇಳುವರಿ ಸ್ವಲ್ಪ.